ಹಾಲಕ್ಕಿ ನುಡಿತೈತಿ ಅವ್ವ, ಹಾಲಕ್ಕಿ ನುಡಿತೈತೆ. ಕರೆ ಇದ್ದಿದ್ದು ಕರೆ ಆಗ್ತೈತೆ, ಸುಳ್ಳಿದ್ದ ಸುಳ್ಳು ಆಗ್ತೈತೆ. ಇಪ್ಪತ್ತೈದು ಏನ್ ಆಗ್ಬಾರ್ದೆಲ್ಲ ಆಗೋಗೈತೆ, ಇಪ್ಪತ್ತಾರದಾಗ ಏನ್ ಆಗೋದೈತಿ ಎಲ್ಲ ಕಣ್ ಮುಂದೆ ಐತೆ. ಹಾಲಕ್ಕಿ ನುಡಿತೈತೆ ಅವ್ವ, ಹಾಲಕ್ಕಿ ನುಡಿತೈತೆ. ಇದ್ದಿದ್ದಂಗ ಹೇಳ್ತೇನವ್ವ, ಇಲ್ಲೇ ಇದ್ದಿದ್ದು ಹುಟ್ಟಿಸಿ ಹೇಳಂಗಿಲ್ಲ. ಇದ್ದಿದ್ದಂಗನ ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ,
ಅಪ್ಪಾರ ಅಪ್ಪಾರ ಈ ಕಡ್ರಿ ಬರ್ರಿ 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 ಬರ್ರಿ,
ಹಾಲಕ್ಕಿ ನುಡಿತೈತೆ. ಕರೆ ಇದ್ದಿದ್ದು ಕರೆ ಆಗ್ತೈತೆ, ಸುಳ್ಳು ಇದ್ದಿದ್ದು ಸುಳ್ಳು ಆಗ್ತೈತೆ. ಇದ್ದಂಗೆ ಹೇಳ್ತೇವವ್ವ.
ಕುಂದ್ರ ಬರ್ರಿ ಕುಂದ್ರ ಬರ್ರಿ.
ಇಲ್ಲ ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ಹೇಳುವ ತಾಯವ್ವ, ಏನ್ ಬೇಕವ್ವ ನಿನ್ಗ?
ಹೇಳ್ತೀರಿ?
ಹಾವ ಎಲ್ಲ ಹೇಳ್ತೇವವ್ವ. ಮದುವೆ ಇಲ್ದಾರ ಮದುವೆ ಮಾಡ್ತೇವ, ಮದುವೆ ಆಗಲ್ದಾರ ಮದುವೆ ಮಾಡ್ತೇವವ್ವ. ಹಿರಿಯಾರ್ಗುನು ಮದುವೆ ಮಾಡ್ತೇವೆ, ಹಿರಿಯಾರು ಇಲ್ದಾರ್ಗು ಮದುವೆ ಮಾಡ್ತೇವವ್ವ. ಮಕ್ಳು ಇಲ್ದಾರ ಮಕ್ಳ ಮಾಡ್ತೇವ, ಮಕ್ಳ ಬೇಕಂದವ್ರಿಗೆ ಮಕ್ಳ ಹುಟ್ಟಿಸ್ತೇವವ್ವ. ನಿನ್ಗೆ ಏನ್ ಬೇಕವ್ವ ಕೇಳವ್ವ, ಕೇಳ.
ನನಗ್ರೀ ಗಂಡ ಬೇಕಾಗಿದ್ದಾರಿ.
ಗಂಡ ಬೇಕಂದ್ರೆ ಎಂತ ಗಂಡ ಬೇಕವ್ವ ನಿನ್ಗ?
ನನಗ ಕ್ರೇಜಿ ಸ್ಟಾರ್ ರವಿಚಂದ್ರ ಗತ್ಲೆ ಇರ್ಬೇಕ್ರಿ.
ಕ್ರೇಜಿ ಸ್ಟಾರ್ ರವಿಚಂದ್ರ ಸಿಗಾಕದ ಮಾರ್ಕೆಟ್ದಾಗಿನ್ ಬದ್ನಿಕಾಯ, ಟೊಮೆಟೊ, ಲಿಂಬೆ ಹಣ್ಣ ಯವ್ವ. ಹಣೆ ಬರ್ದಾಗ ಏನ್ ಬರ್ತೈತ್ಲ ಅದ ಆಗೋದೇವ್ವ.
ಅಯ್ಯೋ ಹಣೆ ಬರ್ದಾಗಿನ್ ಬ್ಯಾಡ್ರಿ ನನಗ.
ಹಾಲಕ್ಕಿ ನೋಡ್ದಂಗನ ಆಗೋದೇವ್ವ ಅದ. ಮತ್ ಏನ್ ಬೇಕವ್ವ, ಏನ್ ಬೇಕವ್ವ?
ನಾ ಹೆಂಗ್ ಇಷ್ಟ ಪಡ್ತೀನಿ ಹಂಗ ಹಂಗ ಅಂತ ಗಂಡ ಇರ್ಬೇಕ್ರಿ ನಂಗ.
ಇಷ್ಟಪಟ್ಟಂಗ್ ಸಿಗ್ಬೇಕಂದ್ರೆ ಅವ್ವ ಅದೆಲ್ಲ ಹಂಗ ಆಗೋದಿಲ್ಲವ್ವ.
ಏ ಆಗೋಂಗ್ ಮಾಡ್ಕೊಡ್ರಿ ಅಪ್ಪಗಳ, ನೀವ್ ಏನ್ ಕೇಳ್ತೀರಿ ಎಲ್ಲಾ ಕೊಡ್ತೀನ್ರಿ ನಾನು. ಆಗೋಂಗ್ ಮಾಡ್ಕೊಡ್ರಿ, ಎಷ್ಟ್ ರೊಕ್ಕ ಬೇಕು ಹೇಳ್ರಿ ನಿಮಗ.
ನಾವ್ ಹಾಲಕ್ಕಿ ನೋಡ್ತೇವವ್ವ, ರೊಕ್ಕ ಪಕ್ಕ ನೀಡಂಗಿಲ್ಲ ಕರೆ. ಒಂದ್ಸಲ ನಾವ್ ಹೇಳಿದ್ದವ ಹಿಂದ್ ತಗೋ ಮಾತಿಲ್ಲವ್ವ. ಕೇಳು ಮುಂಚೆ ಕೇಳ ಕೇಳವ್ವ.
ಏ ನಂಗ್ ನನ್ಗೊಂದ್ ಬೈಕೆ ಐತ್ರಿಪ್ಪ, ನುಡಿರಲ್ಲ.
ಬೈಕೆ ಬೈಕೆ ಕೇಳಿದ್ದಿಂದ ಆಮೇಲೆ ಬೈಕೆ ನಿರಾಸೆ ಆಗುದಿಲ್ಲವ್ವ. ಒಂದ್ಸಲ ಆಸೆ ಅದು ಈಡೇರ್ತಂದ್ರ ಯೋಚನೆ ಮಾಡು, ನೀ ಕೇಳು ಮುಂದ ಯೋಚನೆ ಮಾಡಿ ಕೇಳವ್ವ.
ಹಾ ನಾ ಕೇಳ್ತೀನ್ರಿ.
ಹಾವ
ನನ್ ಗಂಡ ಆಗ್ ಬರೋಗ್ರಿ ಗೌರ್ಮೆಂಟ್ ಜಾಬ್ ಇರ್ಬೇಕ್ರಿ.
ಹಾವ
ತಿಂಗ್ಳಿಗೆ ಒಂದ್ ಎರಡ್ ಲಕ್ಷ ರೂಪಾಯಿ ಸಂಬಳ ಇದ್ರ ಸಾಕ್ರಿ.
ಹಾವ
ಮತ್ತ ನಂಗ್ ಮೇಕಪ್ಪಿಗೆ ಖರ್ಚೆಲ್ಲ ಕೊಡ್ಬೇಕ್ರಿ.
ಹಾವ
ಮತ್ತ ನಾ ಅಳಾಕತ್ತಂದ್ರ ಅವನು ಅಳಬೇಕ್ರಿ, ನಾ ನಗಾಕತ್ತಂದ್ರ ಅವನು ನಗ್ಬೇಕ್ರಿ. ನಾ ಕುಂತ್ರ ನನ್ ಜೋಡಿ ಇರ್ಬೇಕ್ರಿ, ನಿಂತ್ರ ನನ್ ಜೋಡಿ ಇರ್ಬೇಕ್ರಿ. ಒಟ್ ನನ್ ಹಿಂದ ಸುತ್ತಾತಿರ್ಬೇಕ್ರಿ. ಇಂತ ಗಂಡ ಬೇಕ್ರಿ ನನ್ಗ.
ಸಿಗ್ತಾನವ್ವ, ನೀನ್ ಹಣೆ ಬರ್ದಾಗ ಅಂತವ್ ಸಿಗ್ತಾನವ್ವ, ಕರೆ ಸಿಗ್ತಾನವ್ವ, ಸಿಗ್ತಾನ ಕರೆ.
ಸಿಗ್ತಾನ್ರಿ? ಹಾ ರೀ.
ಅದಕ್ಕ ಅಂತ ಬಾಳ್ ನೀ ಕಷ್ಟ ಪಡ್ಬೇಕವ್ವ, ಕಷ್ಟ ಪಡ್ಬೇಕ.
ಕಷ್ಟ ಪಡ್ಬೇಕ್ರಿ?
ಹಾವ
ಕಷ್ಟ ಪಡೋದು ಆಗೋದಿಲ್ಲ ಬಿಡ್ರಿ.
ಕಷ್ಟ ಪಡ್ಲಿಲ್ಲ ಅಂದ್ರೆ ಮುಂದಿನ ಸುಖ ಸಿಗೋದಿಲ್ಲವ್ವ, ಸಿಗುದಿಲ್ಲ.
ಅಯ್ಯೇ ನುಡಿಬೇಡ್ರಿ ಹಂಗೆಲ್ಲ ನೀವ.
ಹಾ ಹಾಲಕ್ಕಿ ನುಡಿತಾನೆ ಹೇಳ್ತಾನವ್ವ ಈ ಅಜ್ಜ. ಒಂದು ಮುಂಜಾನೆ ನೀ ಹೋಗು ಮುಂದೆ ಅವ್ವ, ಪಶ್ಚಿಮ ದಿಕ್ಕಿನಿಂದ ಅವ ಬರ್ತಿರ್ತಾನ, ದಕ್ಷಿಣ ದಿಕ್ಕಿಂದ ನೀ ಹೋಗ್ತಿರ್ತಿ.
ಹಾ ರೀ ಹಾ ರೀ
ಬರ್ತೀರಿ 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 ಬರ್ತೀರಿ, ಸನೇಕ್ ಬಂದಂಗ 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 ಡಿಚ್ಚಿ ಹೊಡಿತಾನವ್ವ.
ಹಾ ರೀ. ಏನಾತ್ರಿ ಏನಾತ್ರಿ? ಹಾ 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 ರೀ.
ಡಿಚ್ಚಿ ಹೊಡೆದಾಗ ಅವನ್ ಪಾಡಿಗೆ ಅವ ಹೋದ, ನಿನ್ ಪಾಡಿಗೆ ನೀ ಹೋದೆ ಅಂದ್ರ ಅವ್ನ್ ನಿನ್ ಗಂಡ ಅಲ್ಲವ್ವ.
ಏ ಮತ್ತ ಹಂಗಂಗ್ರಿ?
ಡಿಚ್ಚಿ ಹೊಡಿತಾರ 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 ಅನ್ಗೋಡ್ಕ ಅವನ್ ಕಣ್ಣಾಗ ನೀ ಕಣ್ಣು ಇಡ್ತೀಯವ್ವ, ನಿನ್ ಕಣ್ಣಾಗ ಅವನ್ ಕಣ್ಣು ಇಡ್ತಾನ.
ಹಾ ರೀ ಹಾ ರೀ ಹಾ ರೀ
ಆ ಕಣ್ಣು ಕಣ್ಣು ಬೆಸದು ನಿನ್ ಮನಸ್ದಾಗ ತಳಮಳ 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 ಏನಾಗ್ತೈತ್ಲವ್ವ.
ಹಾ ಹಾ ರೀ
ಅವನ್ ಕೈ ಕಾಲು ಗಳಗಳ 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 ಏನಾಗ್ತಾವಲ್ಲ, ಅವ ನಿನ್ ಗಂಡವ್ವ, ಅವ ನಿನ್ ಗಂಡ.
ಹಾ ರೀ. ಅಯ್ಯೋ ಅಪ್ಪಾರ, ಯಾವಾಗ ಸಿಗ್ತಾನ್ರಿ ಅವ?
ಸಿಗ್ತಾನವ್ವ, ಸಿಗ್ತಾನ ಸಿಗ್ತಾನ, ಅವ ಸಿಗ್ತಾನವ್ವ.
ಹಾ ಎಲ್ಲಿ ಸಿಗ್ತಾನ್ರಿ?
ಅವನ್ ಸಮಯಕ್ಕೆ ಸಿಗೋ ಜಾಗದಾಗ ಕರೆಕ್ಟಾಗಿ ಸಿಗ್ತಾನ. ಆದ್ರ ಒಂದ್ ವಿಷಯ ನೆನಪಿಟ್ಕೋವ, ನೀ ನಿನ್ ಕೈಯಾಗ ಒಂದ್ ಸೂಜಿ ಇಟ್ಕೋ.
ಹಾ ರೀ. ಯಾಕ್ರಿ ಆಗನ್ ಸುಚ್ಚಾಕ್ರಿ?
ಚುಂಚಾಕೆಲ್ಲವ ಹಾಲಕ್ಕಿ ಚುಂಚಾಕ್ ಅಂತ ನಿನ್ ಹಾಲಕ್ಕಿ ಹೊಳ್ ಹೊಡೆದ್ ಬಿಡ್ತೈತಿ, ನಿನ್ ಆಸೆ ಎಲ್ಲ ನಿರಾಸೆ ಆಗ್ಬಿಡ್ತಾವ.
ಏ ಇಲ್ರಿ
ಸೂಜಿ ಜಸ್ಟ್ ಅವನ ಮುಂದೆ ಹಿಂಗೆ ಹಿಡಿಯವ.
ಹಾ ರೀ.
ಆ ಸೂಜಿ ನೋಡಿ ಅವ ಕೇಳ್ಬೇಕ, ಈ ಸೂಜಿ ಒಳಗ ನಾ ದಾರ ಪೋಣಿಸ್ಲಿ ಅಂತ. ನೀನಾಗೆ ಹೋಗಿ ಸೂಜಿ ಒಳಗ ದಾರ ಪೋಣಿಸ್ ಅಂತಂದಿ, ನೀ ಆಸೆ ಇಲ್ಲ ನಿನ್ನು ನಿರಾಸೆ ಆಗ್ತಾವ.
ಹಾ ರೀ.
ಕೇಳವ ಕೇಳ, ಹಾಲಕ್ಕಿನೂ ಇದನ್ನ ನಾ ಹೇಳತ್ತಿಲ್ಲವ, ಹಾಲಕ್ಕಿ ಹೇಳತೈತಿ ಹಾಲಕ್ಕಿ.
ಇಲ್ಲ ಇಲ್ರಿ ಇಲ್ರಿ ಅಪ್ಪರ, ನಾ ಒಟ್ಟ ತಪ್ಪ ಮಾಡೋಂಗಿಲ್ರಿ. ಒಟ್ಟ ನನ್ನ ಕನಸಿನ ರಾಜ ಸಿಕ್ಕ್ರ ಸಾಕ್ರಿ ನಂಗ ಅಪ್ಪರ.
ಇಲ್ಲಿ ಕೇಳವ್ವ ಆತ, ಏ ಕೇಳ, ಆ ಸೂಜಿ ನೋಡ್ ಕ್ಯಾಸ್ ಆ ಸೂಜಿ ಒಳಗ್ ನಾ ದಾರ ಪೋಣಿಸ್ ನಿನ್ಗೆ ಒಂದ್ ಮುಳ್ಳು ಚುಂಚದಂಗ ನಾ ನೋಡ್ಕೋತಾನಂತ ಅವ ಹೇಳ್ತಾನಲ್ಲವ, ಅವ ನೋಡವ್ವ ನಿನ್ ಗಂಡವ್ವ, ಹಾಲಕ್ಕಿ ನುಡಿತೈತಿ.
ಹಾ ರೀ. ಎಲ್ಲಿ ಸಿಗ್ತಾನೋ ನನ್ನ ಗಂಡ? ಅಪ್ಪ, ಅಪ್ಪರ ಅಪ್ಪರ, ದೇವ್ರಂದಂಗ್ ಬಂದಂಗ್ ಬಂದೆ ಅಪ್ಪ. ನನ್ನ ಆಸೆ ಎಲ್ಲ ಹೇಳ್ದೆ ಎಲ್ಲ ಆಗತ್ತಂತ. ಎಲ್ಲಿದೆಯೋ ರಾಜ, ನನ್ ಸೂಜಿಗೆ ದಾರ ಪುಣ್ಸಾವ ಹುಡ್ಕಾಡಕ್ ಚಾಲು ಮಾಡ್ತೀನಿ ನಾನು. ಅಪ್ಪಾರ ಏನೋ ಹೇಳಿದ್ರ ಸೂಜಿ ಹಿಡ್ಕೊಂಡ್ ಅಡ್ಡಾಡ ಸಿಗ್ತಾನ ನಿನ್ ರಣಧೀರ ಅಂತಂದ. ಇನ್ನು ಎಲ್ಲದಾನೋ ಏನೋ. ನನ್ನ ಸೂಜಿಗೆ ದಾರ ಪುಣ್ಸೋ ಮುಡ್ದಾರ ಎಲ್ಲಿದೆಯೋ ನನ್ನ ಜೋಕುಮಾರ? ಐತ್ ಬಾಲೆ ಸಿಗ್ಬಾನಿ. ಎಲ್ಲದಾನ ಎಲ್ಲದಾನೋ ಏನೋ. ಸೂಜಿ ತಗೊಂಡ್ ಹುಡ್ಕ್ಯಾಡ ನನ್ನ ಅಪ್ಪಾರ. ಎಲ್ಲಿದ್ದಿಲ್ಲೇಪ್ಪ? ಅಪ್ಪ, ಈ ಬಿಸ್ಲಾಗ ಎಲ್ಲೆಲ್ಲಿ ಹುಡ್ಕೋದ ಇವನ್ನ? ಅಪ್ಪಾರ ಏನೋ ಹೇಳಿ ಜಿಕ್ಕೊಂಬಿಟ್ಟ, ಎಲ್ಲಿ ಹೋದ್ನೇನ ಅಪ್ಪ? ಹ್ಮ್ ಹುಡ್ಕ ಮಟ್ಟ ಬಿಡೋಂಗಿಲ್ಲ ನಾನ. ಬರ್ಲಿ.
ಟೋ ಟೋ ಪೋಲಿಂದ ಒಂದು ದೊಡ್ಡ ಕಾಟ ಆತ್ಪ ನಮಗೆ. ಬಿಸ್ನೆಸ್ ಒಂದು ದೊಡ್ಡ ಲೈನ್. ಹಲೋ, ಯಾರು
ಹಲೋ, ಹಾ ರೊಕ್ಕ ಇಸ್ಕೊಂಡಿಂದ ಎಲ್ಲಾರು ಯಾರೋ ಅಂತಾರ.
ಯಾರು? ಸಾರಿ ಸಾರಿ, ಹೇಳ್ರಿ ಹೇಳ್ರಿ.
ಅಲ್ಲೋ ಮಾರಾಯ, ಮುನ್ನೂರು ರೂಪಾಯಿ ಇಸ್ಕೊಂಡ್ ಮೂವತ್ತು ದಿವಸ ಮಾಯ ಆಗಿದೀಯ, ಎಲ್ಲದೀನಿ ಏನ? ಹಾ
ಏ ಪ, ನೀ ಏನು ಮೂರು ಸಾವಿರ ಮೂರು ಲಕ್ಷ ಕೊಟ್ಟ ಮಾತಾಡ್ತಿಲ್ಲ. ಏ ಕೊಡ ಬಿಡ ಮುನ್ನೂರು ರೂಪಾಯಿ.
ಏ ಹಂಗಲ್ಲೋಪ, ಇಲ್ಲಿ ಬಾಜು ಮನ್ಯಾಗಿಂದ ಹುಡ್ಗೊಂದ್ ಹತ್ತು ರೂಪಾಯಿ ಸದಾ ಇಸ್ಕೊಂಡ್ ಹೋಗಿದ್ದೀವಿ ಇವತ್ತು ಬೆಳಿಗ್ಗೆ. ನಾಚ್ ಬರೋದಿಲ್ಲ ಏನು? ರೊಕ್ಕ ಇಸ್ಕೊಂಡ್ ಹೋಗ್ತಾರಿ, ಅತ್ತ ಹೋಗಿ ಬಿಡ್ತಾರೆ. ಏನು ನಿಮ್ಗ ಎಲ್ಲಿ ಐತಿ ಮಾನ ಮರಿಬಾರ್ದು, ಎಲ್ಲಿ ಇಟ್ಟಾರಿ?
ತಪ್ಪಾತ್ ಬಿಡಪ್ಪ. ನೀ ಏನು ಹತ್ತು ರೂಪಾಯಿ ಮೂವತ್ತು ರೂಪಾಯಿ ಏನು ಮುನ್ನೂರು ರೂಪಾಯಿ ಏನು ಮೂವತ್ತು ಸಾವಿರ ಮಾಡಿದೆ ಮಾಡ್ತಿಲ್ಲ. ಬಿಡು ಬಿಡು.
ಏ ನಾನು ಮುನ್ನೂರು ರೂಪಾಯಿ ಸಂಜೆ ಬೇಕು ನೋಡ್ಪ, ನಂಗೆ ನೈಂಟಿ ಶೆಡ್ ಹೊಡ್ಯಾಕ ಈಗ ಆತನ ಕೊಡ್ಲಿಲ್ಲ ಮನೆಗೆ ಬರ್ತಾನ ನೋಡ.
ಆಯ್ತು ಆಯ್ತು, ಕೊ ಏ ಕೊಡ್ತೀನಿ ಬಿಡ, ಕೊಡ್ತೀನಿ ಬಿಡ. ಏ ಬಾ ಬಾ ಬಾ, ಮನೆ ಬರ್ಬೇಡ.
ಮತ್ತ ಮುನ್ನೂರು ರೂಪಾಯಿ ಸಂಜೆಗೆ ನೋಡ್ಕ ನಾನು ಬೇಕು ನೋಡ, ಆಟ ಹೇಳತನ.
ಹಾಂ ಬರಂಗೆ ತಗೋ.
ಏನ್ ಬರೋಕೆ ತಗೋ, ಮುನ್ನೂರು ರೂಪಾಯಿ ಬೇಕಂದ್ರೆ ಬೇಕಾ?
ಏ ಕೊಡ್ತೀನಿ ತಗೋರಪ್ಪ.
ಏನ್ ಕೊಡ್ತೀವಿ ಮಾರೇ, ಮೂರ್ ತಿಂಗಳ ಆತ್ ಬರೀ ಎದ್ನೇ ಹೇಳ್ತಿ ಮುನ್ನೂರು ರೂಪಾಯಿ ಇಸ್ಕೊಂಡ.
ಆಯ್ತು ಆಯ್ತು ಬಿಡು, ನಾನು ಫೋನ್ ಪೇ ಸ್ಟಕ್ ಆಗೈತೆ.
ಫೋನ್ ಪೇ ಎಷ್ಟ್ ಆಕೈತೆ ಹಂಗಾರೆ? ಇಲ್ಲೇ ಬರ್ತಾನೆ, ಕ್ಯಾಶ್ ಕೊಡ.
ಏ ಬಾ ಬಿಡು ಬಿಡು, ಬಡ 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 ಬ ಬರ್ತೀನಿ ಬಿಡು.
ಏ ಬರ್ತಾನೆ, ಎಲ್ಲದಿ ಹೇಳ. ಏ ಇಲ್ಲ ಹೇಳು.
ಏ ಇಡೋ ಮರೆ.
ಏ
ಏ ಓ ಮತ್ತೇನು ಕಿರಿಕಿರಿ ಮಾರ್ರೆ ಇವ್ರ್ದು.
ट्रंग ट्रंग।
ಹಲೋ.
हेलो, ए चोंगे, मेरे पैसे कब देते रे तू?
ಹಾಂ. ಏ, ನಾನು ಕನ್ನಡ ಮಾತಾಡ್ಲೇ.
ए संग में पैसे निकाल ले जाको नहीं देता, पंद्रह बीस दिन हुआ।
ಏ, ಚೋಂಗಿ ಬೂಂದಿ ನಮ್ಮ ಕಡೆ ನಡುದಿಲ್ಲ. ನೀನು ಮಾತಾಡೋದು ಕನ್ನಡ ಮಾತಾಡ.
ए रुक बे तू, मेरे मैडम के पास दे तू, रुक।
ಏ ತೋ, ಇವ್ ಏನ್ ಮೇಡಮ್ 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 ಮಾತಾಡ್ತಾರ? ಮದುವೆ ಆಗೈತಿನಲ್ಲ.
ಹಲೋ, ಏ ನನ್ ರೊಕ್ಕ ತಂದು ಕೊಡ್ತೀವೋ?
ಹಾಂ, ಯಾರು ರೊಕ್ಕ?
ರೊಕ್ಕ ಎರಡ್ ಸಾವಿರ ರೂಪಾಯಿ ಮನೆ ಇಸ್ಕೊಂಡೋದಲ್ಲ ಬಾಡಿಯ ಸಂಘದಾಗಿಂದ.
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಕೊಡ್ತೇನೆ ಕೊಡ್ತೇನೆ ರೀ, ಕೊಡ್ತೇನೆ.
ಈ ಸದ್ದ ಸಂಜೆ ಬೆಟ್ಟ ತಂದು ಕೊಡ್ಲಿಲ್ಲ ನೋಡಿ ನಿನ್ನ.
ಆಯ್ತು, ಕೊಡ್ತೇನೆ ಕೊಡ್ತೇನೆ ರೀ. ಹ್ಞೂ ಹ್ಞೂ ರೀ. ವಾ ವಾ, ಏನು ಸಾಲು ಮಾರೆ ನಮ್ದ. ನಮ್ಮ ಮನೆ ಬರೋಕ್ಕೆ ಒಂದು ಜಗದ ಸಿಗವಲ್ತು, ಒಂದು ಡ್ಯೂಟಿ ಅಂದ್ರೆ ಅಯ್ಯೋ ನಮ್ಮ ಕೆಲಸಕ್ಕೆ ಹಣೆ ಬರಕ್ಕೆ. ಹೆಂಗಾರ ಮಾಡಿ ಚಲೋ ರೊಕ್ಕಿಷ್ಟು ಹುಡುಗಿ ಮದುವೆ ಆಗ್ಬೇಕಲ್ಲ, ಇಲ್ಲ ರೊಕ್ಕಿಷ್ಟು ಹುಡುಗಿನ ಲವ್ ಮಾಡ್ಬೇಕು. ಹೆಂಗಾರ ಮಾಡಿ ಸಾಲ ಮುಟ್ಟಿಸ್ಕೋಬೇಕು. ಇವತ್ತು ಹೆಂಗಾರ ಮಾಡಿ ಗಾಳ ಹಾಕ್ಬೇಕು. ಹಾಂ, ನಮ್ಮ ಮನೆ ಬರಕ್ಕೆ ಯಾರೂ ಸಾಲ ಕೊಡವಲ್ರಾಗ್ಯಾರ. ಹೋಗ್ಲಿ ಬಿಡು, ಸಂಜೆಗೆ ನೋಡೋಕೆ ಎನಿ ಕಂಡೀಷನ್ ಎರಡು ಸಾವಿರದ ಐದುನೂರು ರೂಪಾಯಿ ತುಂಬಕ್ರೆ ಎರಡು ನೂರು ರೂಪಾಯಿ ಖರ್ಚಿಗೆ, ಎರಡು ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು ರೂಪಾಯಿ ಅಲ್ಲಿ. ಹೋಗ್ಲಿ ಬಿಡು, ಏನಾರು ಮಾಡಿ ಏನೋ ಗುದ್ದಾಡೋನು. ನಮ್ಮ ಮನೆ ಬರೋಕೆ ದೋಸ್ತರು ಬ್ಲ್ಯಾಕ್ ಲಿಸ್ಟ್ ಹೋಗಿದಾರ, ಏನು ಮಾಡಕ್ಕೆ ಬರೋದಿಲ್ಲ. ಶಿವನಬಿ ಯಾರಿಗೆ ಹೇಳು ನಮ್ಮ ಟೆನ್ಷನ್. ಏ ನಿಲ್ಸಿರೇ ಮೇಡಮವ್ರೆ, ನೀವೇನ್ರಿ ಸೂಜಿ ಇಟ್ಕೊಂಡು ಅದೇನು ದಾ ಇದನ್ನ ಆಟ ಆಡ್ದಂಗೆ ಆಡತ್ತಿರಲ್ಲ, ನಿಮ್ಮ ದಾರಿ ಬೇಕಾರೆ ಸಿಗ್ತಾವ. ಏ ಅದೇನೋ ಅಂತಾರಲ್ಲ, ನೀವು ಆದ್ರಿ ಪುಣ್ಯ, ನಾವು ಆದ್ರೆ ಹಿಡ್ದಾಗ ಕೇಸ್ ಹಾಕಿತ್ತ. ಹೆಣ್ಮಕ್ಳು ಆದ್ರೆ ಸಾರಿ ಅಂತ, ಗಂಡು ಮಕ್ಳು ಆದ್ರೆ ಕೇಸ್ ಹತ್ತ. ಏ ಏನೇ ಏ
ಇವನ್ ಕಾಲ ತಳಮಳ ಮಾಡಕತ್ತ, ನನ್ ಎದೆ ಗಳಗಳ ಮಾಡಕತ್ತ. ಕಣ್ಣ ಕಣ್ ಸೇರಿದ್ವು. ಅಪ್ಪಾರ್ ಹೇಳ್ದಂಗೆಲ್ಲ ಖರಿ ಆತ. ಅಂದ್ರ ನನ್ ಸೂಜಿಗ್ ದಾರ ಪುಣ್ಸ ಇವನ ಇರ್ಬೇಕ. ಇವನ್ ಬಿಡುದಿಲ್ಲ ಈಗ. ಸರ್ ಸರ್ ನಿಂದ್ರಿ, ಎಸ್ ಸರ್ ನಿಂದ್ರಿ.
ಕಿಂತಕ್ಕೆ ಸಾಲ ಮಾಡಿದ್ನ ಮೊದಲೇ ಎರಡು ಸಾವಿರದ ಮುನ್ನೂರು ಆಗೈತಿ. ಇವು
ಸರ್, ನಾ ನಿಮ್ಗೇನೋ ಕೇಳ್ಬೇಕಂತ ಅನ್ಕೊಂಡಿನ್ರಿ.
ನೀ ಏನು ಕೇಳ್ತೇವೆ ಬೈ, ನಿನ್ನ ಕಡೆ ಏನೋ ಸಾಲ ಮಾಡಿದ್ನಿ ನೆನಪು ಇರೋಂಗಿಲ್ಲ.
ಏನ್ರಿ ಬಡಬಡ್ಸತ್ತೀರಿ
ಏನಿಲ್ಲ, ಈ ಕಡೆ ಈ ಕಡೆ ಹೇಳ್ರಿ.
ಅಂದಂಗ್ರಿ? ನಿಮ್ ಪೇಮೆಂಟ್ ಎಷ್ಟೈತ್ರಿ?
ಪೇಮೆಂಟ ಪೇಮೆಂಟ್ ಅಂತೇಳು, ಇದ್ದಿದ್ದು ಸಾಲ ಹೇಳು, ಸಾಲನ ಹೇಳು. ಓಕೆ, ಎರಡು ಸಾವಿರ, ಇವಂಗೆ ಮುನ್ನೂರ, ನಂದು ಇವತ್ತು ಎರಡು ನೂರು ಖರ್ಚು, ಎರಡು ಐವತ್ತು ರೀ.
ಎರಡು ಎರಡೂವರೆ ಲಕ್ಷ ನನ್ನ ಮೇಕಪ್ಪಿಗಾತು, ಅಪ್ಪವ್ರ ಹೇಳ್ದಂಗೆಲ್ಲ ಬರೋಬ್ಬರ ಆಗೈತಿ. ಇದ್ರ ಮಾತ್ರ ಬಿಡ್ಬಾರ್ದು ಈಗ. ಅಂದಂಗೆ ನೀವು ಏನು ಜಾಬ್ ಮಾಡ್ತೀರಿ?
ಜಾ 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 ಹಾಂ, ನಾ ಇದು ಈ ಥರ ಉತ್ತರ ಕರ್ನಾಟಕ ಎಷ್ಟು ಜಾಬ್ ಅದಾವ ಎಲ್ಲ ನನ್ನ.
ಲಾಂಚ್ಗಳು ನಿನಗೂ ಅನ್ಸುತ್ತ ಇವನ ಕೋಟ್ಯಾಧಿಪತಿನೇ ಇರ್ಬೇಕಿವ. ಆಯ್ತಾಯ್ತು, ಫಿಕ್ಸ್ ಫಿಕ್ಸ್. ನಾ ಒಂದೇನೋ ಹೇಳ್ಬೇಕಂತ ಮಾಡೀನಿ.
ಏ ನೀವು ನೀವು ಸೂಜಿ ತೋರಿಸ್ಬೇಡ್ರಿ ನಂಗೆ, ಕ ಮುಚ್ಚಿ ಮಾತಾಡ್ರಿ ನೀವು.
ಹಾ ಅದು ರೀ, ನನ್ನ ಸೂಜಿ ನೀವು ದಾರ ಹಾಕ್ತೀರಿ?
ಹಾಂ ಹಾಂ ಆ
ನನ್ನ ಸೂಜಿ ದಾರ ಹಾಕ್ತೀರಿ?
ಸೊ ಇದು ಯಾವ ಮೆಂಟಲ್ ಕೇಸ್ ಪಾಪ ಸೂಜಿದ. ಹಾಂ ರೀ, ಆಗ್ತೀನಿ ರೀ.
ಹಾಕ್ತೀರಿ?
ಹ್ಞೂ ರೀ. ಹಾಂ ಹ್ಞೂ ರೀ, ನಿಮ್ಮ ಸೂಜಿ ನಾನಾ ದಾರ ಪೂರ್ಣಿಸ್ತೀನಿ ರೀ.
ಅಂದ್ರ ನೀವು ನಂಗೆ ಲವ್ ಮಾಡ್ತೀರಿ? ನನ್ನ ಮದ್ವೆ ಆಗ್ತೀರಿ?
ಹ್ಞೂ ರೀ, ನಿಮ್ಮನ್ನ ಮದುವೆ ಹಾಕಿನಿ. ನಿಮ್ಮನ್ನ ಒಟ್ಟನ ಕಷ್ಟ ಅನ್ನೋದು ತೋರ್ಸೋದು ನಿಮ್ಮನ್ನ.
ಹಂಗ ನೋಡ್ಕೋತೀರಿ?
ಹಾಂ, ನಿಮ್ಗೆ ಅದು ನಿಮ್ಮ ಆಸೆಗಳು ಏನಿದಾವಲ್ಲ ಎಲ್ಲ ಈಡೇರ್ತನ.
ಹೌದ್ರಿ?
ನಿಮಗೆ ಒಂದು ಮುಳ್ಳು ಚುಚ್ಚಲಾರಂಗೆ ನೋಡ್ಕೋತನ.
ಪಕ್ಕ ಇವ. ಆಯ್ತ್ರಿ, ಮದ್ವೆ ಆಗೊಂಡ್ ನಡ್ರಿ.
ಸೂಟಿಗೆ ಈ ಪ ಇದು ಅಂತ ಏನಿಲ್ಲ, ಮಾತುಕತೆ ಏನಿಲ್ಲ.
ಹಾ ರೀ. ಮಾತುಕತೆ ಏನ್ ಬ್ಯಾಡ್ರಿ, ಒಮ್ಮೆ ಮದ್ವೆ ಆಗ್ಬಿಡೋದ್ರಿ.
ಹ್ಞೂ
ನಡ್ರಿ.
ಮದುವೆ ಗೊತ್ತಾ?
ಹಾ ರೀ,
ಓತ್ ಬಿಡಿ, ಓದ್ತೀನಿ, ಕರೆಸ್ತಾ ಇರ್ತಿ ನಡ್ರಿ.
ನಡ್ರಿ.
ನಡ್ರಿ. ತೋ ಯಾರು ತೋ ಮಾರ ಕಿರ್ಕಿರಿ.
ಅಲ್ಪ ಮೂರ್ ದಿನ ಆತ ಬಾಡಿಗೆ ಕಟ್ಟಿಲ್ಲ ಏನಿಲ್ಲ, ಫೋನ್ ಹಚ್ಚಿರ ಫೋನ್ ರಿಸೀವ್ ಮಾಡತ್ತಿಲ್ಲ, ಹೆಂಗ ನೀ?
ಹಂಗಲ್ರಿ, ಅಂದ್ರೆ ನಿನ್ನೆ ಅಚಾನಕವಾಗಿ ಏನೋ ಒಂದು ಇನ್ಸಿಡೆಂಟ್ ಆಗಿ ಸ್ವಲ್ಪ ಮದುವೆ ಮದುವೆ ಆತ ನಂದ, ಹಿಂಗಾಗಿ ನಾ ಇನ್ನು ಎರಡು ದಿವ್ಸ ಬಿಟ್ಟು ಪಗಾರ ಹಾಕಿದ್ರೆ ಪಗಾರ ಆದ್ಮೇಲೆ ಕೊಡ್ತೇನೆ ರೀ.
ಹಾ, ನಿನ್ ಮದಿವರಾಗತ್ತು ಮುಂಜಾರಾಗತ್ತು, ಮೊದಲ್ ನೀ ಗಂಟ ಮುಟ್ಟಿ ಕಟ್ಕೊಂಡ್ ಹೊರಗ್ ನಿನ್ ಹೆಂಡ್ತಿಲ್ಲದ ಗಂಡ ಮುಟ್ಟಿ ಕಟ್ಕೊಂಡ್ ಹೊರಗ್ ನಡಿ.
ನಾನು ಏನು ತೊಗೊಳಗದಲ್ರಿ. ಅಲ್ರಿ, ಇನ್ನು ಎರಡು ದಿವ್ಸ ಬಿಟ್ಟು ಪಗಾರ ಹಾಕೈತ್ರಲ್ಲ, ಪಗಾರ ಆದ್ಮೇಲೆ ಕೊಡ್ತೀನಿ.
ನೀ ಹೋಗ್ತೀಯೋ ನಾ ಹೊರಗ್ ಹಾಕ್ಲಿಯೋ?
ಇಲ್ಲ, ಪ ಪಗಾರ ಆದ್ಮೇಲೆ ಕೊಡ್ತೀನಿ ರಲ್ಲ, ಇನ್ನು ಎರಡು ದಿವ್ಸ ತಟ್ರಿ.
ಈಗೇನ್ ತಡ್ಯಾಕಿಲ್ಲ, ಈಗ ಹೊರಗ ನಡೆದ್ ಬಿಡ್ನಿ.
ಹಂಗಲ್ರಿ, ಹಂಗೆ ಮಾಡ್ಬೇಡ್ರಿ.
ಬೇಡ ಬೇಡ ನಮ್ಗ.
ಏ ಏನಿಲ್ಲಲ್ಲ, ಇಲ್ಲಿ ಈ ಕಡೆ ನಮ್ಮ ಮನೆ ಬಾಜುಕ್ನವ್ರು ಬಂದಾರ ಮಾತಾಡ್ಸತ್ತಾರಲ್ಲ.
ಕರಿ ನೀನ್ ಹೆಂಡ್ತಿನ, ಮಾತಾಡ್ತೇನೆ ಇಲ್ಲಿ.
ಹಂಗಲ್ರಿ,
ಅಲ್ಲ ಕೊಡ್ತೇನಂತೆ ಮೊದ್ಲೆಲ್ಲ ಮಾತಾಡ್ಕ್ಯಾಸ ಈಗ ಮತ್ತೆ ಇದನ್ನ ನಾಟಕ ಮಾಡತ್ತೀರಿ, ತೆಗೀರಿ ಹೊರಗ್ ಬರ.
ಒಂದು ಐದೇ ನಿಮಿಷ ತಡ್ರಿ, ಬರ್ತೀನಿ ವಾಪಸ್.
ಹ್ಮ್, ಬಾ ಹಂಗಾರ.
ಮನೆ ಮಾಲಕಂದು ಕಿರಿಕಿರಿ ಒಂಬ್ರ ನಮ್ಗೆ.
ಏನ್ರಿ ಅವಾಜ್ ಅದ?
ಯಾವ್ರ ಮನೆ ಬಾಜುಕಿನವ್ರವ್ರ ಅವರಿಬ್ಬರು ಇರ್ತಾರೆ ಗಂಡ ಹೆಂಡತಿ.
ಹಾ
ಪಾಪ ನಾ ಒಬ್ಬನೇ ಇರ್ತೀನಲ್ಲ ಎರಡು ದಿವಸ, ಅದಕ್ಕೆ ನೀವು ಉಂಡೇನಪ್ಪ ತಿಂಡೇನಪ್ಪ ಅಂತ ಕೇಳಕ್ಕೆ ಬರ್ತಾರವ್ರು.
ಹ್ಮ್ ಹ್ಮ್ ಹಾ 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 ಮಾತಾಡ್ರಿ ಮಾತಾಡ್ರಿ.
ಆಗಲ್ಲ
ಹಾ
ತಂದೇನಪ್ಪ ಬಾಡಿಗೆ?
ಆಗ ಅವು ಬಾಡಿಗೆ ಅದು ಒಂದು ಐದೇ ನಿಮಿಷ ತಡ್ರಿ, ವಾಪಸ್ ಬರ್ತೀನಿ ಮತ್ತೆ.
ಬರೀ ಇದ ಆತ್ ನೋಡ್ತಮ್ಮ ನಿಂದಾರ.
ಹಂಗೆ ಭಯಕ್ಕೆ ಹೋಗ್ಬಿಡ್ತಾಡ್ರಿ ಸುಮ್ಮನೆ. ಇವತ್ತರ ಮದುವೆ ಆಗೈತಿ ನಿನ್ನೆರ ಸಮ ಸಮಾಧಾನ ಇಟ್ರೆ ತೊಗೊಂಬರ್ತೀನಿ.
ಜಲ್ದಿ ತೊಂಬರ್ ಹೋಗ.
ಅಂತ ಹೆಂಗೆ ಕೇಳೋದು ಈಗ?
ಏನಾತ್ರಿ? ಹಶೋಗೈತಿ?
ಹಾಂ ಹಾಂ,
ಹ್ಮ್
ಕೇಳೋ ಮರ,
ಏನಾತ್ರಿ?
ಅದ ನಂಗೆ
ಹ್ಮ್
ಒಂದು ಐದು ಸಾವಿರ ರೂಪಾಯಿ ಇದ್ರ ಕೊಡ್ಲ.
ಐದು ಸಾವಿರ?
ಹಾಂ,
ನನ್ಕಿಂತ ಹೆಚ್ಚು ನಿಮ್ಮ ಕಡೆ ಅದಾವಲ್ ರೊಕ್ಕ.
ಅದು ನಂದು ಅದಾವ, ಆದ್ರೆ ಈ ತಿಂಗಳ ಪಗಾರ ಆಗಿಲ್ಲ ನಂದು.
ಹ್ಮ್ ಪಗಾರಾಗಿಲ್ಲ ಯಾಕ?
ಹಾಂ, ಅಂದ್ರೆ ಅದು ಸ್ವಲ್ಪ ಅಸ್ವಸ್ಥ ಆಗೈತೆ, ಅದು ಆನ್ಲೈನ್ ಪ್ರಾಬ್ಲಮ್ ಅಲ್ಲ, ಅದಕ್ಕಾಗಿ ಸ್ವಲ್ಪ ಪ್ರಾಬ್ಲಮ್ ಆಗೈತೆ.
ಹಾಂ ಹಾಂ
ನಿಂಗೆ ಐದು ಸಾವಿರ ರೂಪಾಯಿ ಅಲ್ಲ, ಹತ್ತು ಸಾವಿರ ರೂಪಾಯಿ ಹಾಕ್ಕೊಡ್ತೀನಿ ಮುಂದಿನ ತಿಂಗಳ ಪಗಾರ ಆದ್ಮೇಲೆ.
ಹಾಂ ಐದಕ್ಕೂ ಐದು ಹತ್ತು ಸಾವಿರ ಆತ.
ಹಾಂ ಹಾಂ, ಕರಣ ನಂಗೆ ಐದು ಸಾವಿರ ರೂಪಾಯಿ ಕೊಡು ಪಕ್ಕ.
ಹತ್ತು ಸಾವಿರ ಕೊಡ್ತೀರಿ? ಖರೇನಾ? ಹ್ಞೂ ಪಕ್ಕ?
ಹ್ಞೂ ಹಾಂ
ಈಗ ಸಾತ್ ಕೊಡ್ತೀನಿ ರೀ. ಹ್ಞೂ ತಗೋರಿ, ಪಕ್ಕ ಕೊಡ್ಬೇಕ್ರಿ.
ಹಾಂ ಹಾಂ, ನಿಂಗೆ ನಿಂಗೆ ಇನ್ನು ಈ ತಿಂಗಳ ಪಗಾರ ಆತಂದ್ರೆ ಐದಕ್ಕೆ ಐದು ಹಾಕ್ಕೊಡ್ತೀನಿ.
ಹ್ಞೂ ಹಾಂ ಹಾಂ ರೀ, ಹಾಂ ರೀ.
ಹ್ಞೂ,
ಎಟ್ಟದಾವ ಇವ?
ಈ ಒಂದು ತಿಂಗಳು ಬಾಡಿಗೆ ಐತ್ರಿ,
ಇನ್ನ ಎರಡು ತಿಂಗಳದ
ಅದು ಪಗಾರ ಆದ್ಮೇಲೆ ಕೊಡ್ತೀನಿ ರೀ. ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ.
ಇದೆ. ಮತ್ತೆ ನಮ್ಮನ್ ಗಂಡ ಕೊಡ್ತಾನ, ನಾ ಅಪ್ಪ ಕೊಡ್ತಾನ?
ಆಯ್ತು ರೀ, ಕೊಡ್ತೀನಿ ರೀ, ಇದೊಂದು ತಿಂಗಳು ಅಡ್ಜಸ್ಟ್ ಮಾಡ್ಕೊರಿ.
ನೋಡಪ್ಪ ಹೆಂಗ್ ಮಾಡ್ತಿ. ಇನ್ ಎರಡು ದಿನ ಟೈಮಿಂಗ್ ನೋಡಿ ನಿಂಗೆ.
ಆಯ್ತು ಆಯ್ತು ರೀ.
ಎರಡು ದಿನ ಅದ್ಕೊಳ್ ತಂದು ಕೊಡ್ಬೇಕು. ಮತ್ತ ನೀನ ತಂದು ಕೊಡ್ಬೇಕ.
ಹಾಂ ಹಾಂ, ಹ್ಞೂ ಹ್ಞೂ, ಆಯ್ತು ಆಯ್ತು ರೀ.
ನಾ ಮನಿ ಮಠ ಬರೋಂಗ್ ಮಾಡಕ್ ಹೋಗ್ಬೇಡ. ಆತಲ? ಹ್ಮ್.
ಹ್ಞೂ ಹ್ಞೂ. ಏನು ಕಿರಿಕಿರಿ ಅಮ್ಮಾರೆ ಬೆಳಿಗ್ಗೆ ಅದಕ್ಕೂ ಅವ್ರದ ಬೆಳೆ.
ಸರ್ ಕರೆಂಟ್ ಬಿಲ್ ಏನು ರೀ? ಏನು ಸುಮಾರು ಸಿಕ್ಕಾಪಟ್ಟೆ ಕರೆಂಟ್ ಬಿಲ್ ಐತಿ, ಒಟ್ಟು ತುಂಬೋರಾಗಿಲ್ಲ
ಅಯ್ಯೋ, ಎರಡು ತಿಂಗಳು ಪೆಂಡಿಂಗ್ ಬಿತ್ತ ನಂದು. ಅದು ಇದು ಇದೊಂದು ತಿಂಗಳು ಪಗಾರ ಆಕೈತ್ರಿ,
ಅಲ್ರಿ. ನೋಡ್ರಿ ಬಾ ಬಂದ್ರಿ ಅದ ತುಂಬ ಅಂದ್ರೆ ಮತ್ತೆ ನೋಟಿಸ್ ಕಳ್ಸ್ಯಾರ ಇದರಿಂದ ಕೆ ಬಿಂದ ಆಫೀಸಿಂದ ಕಳ್ಸ್ಯಾರ, ನೋಟಿಸ್ ಕಳ್ಸಿಬಿಟ್ರೆ ನೋಡ್ರಿ. ಅದ ಕಟ್ ಮಾಡ್ಕೊಂಬರ್ ತುಂಬಲ್ಲ ಈ ಸಲ ಅಂತಂದ್ರೆ ಅನ್ನಕತ್ತೆ ಎರಡು ದಿನ ಆತ್ರಿ.
ಪಗಾರ ಆದ್ಮೇಲೆ ಕಟ್ತೀನಿ
ಮತ್ತೆ ಬೇರೆದವ್ರು ಬಂದು ಹೋಗಾರು, ನೀವೇನು ಆಜು ಬಾಜು ಯಾರು ನೋಡು ಒಂದಿಟ್ಟು ಕಲಿಲ್ಲ.
ಅಲ್ರಿ. ಹಂಗಲ್ರಿ, ಬ ಒಂದು ಎರಡು ತಿಂಗಳು ಅಂದ್ರೆ ನಿನ್ನ ಮದುವೆ ಆತಲ್ರಿ, ಖರ್ಚು ಭಾಳ ಆತ್ರಿ.
ಹಾಂ ರೀ.
ಹಿಂಗಾಗಿ ಒಂದು ಮುಂದಿನ ತಿಂಗಳು ತುಂಬ್ತೇನೆ ರೀ ಖಂಡಿತ.
ಮತ್ತೀಗ ಅದೇನು ಆರ್ಡ್ರ್ ಮಾತು ನೋಡ್ರಿ ನಿಮ್ದು ಕರೆಂಟ್ ಕಟ್ ಮಾಡ್ಕೊಂಬ ಅಂತ ಹೇಳಾರು ನೋಡ್ರಿ, ನೋಟಿಸ್ ಕಳ್ಸ್ಯಾರ ಕೆ ಬಿಂದ.
ಈ ವೈರ್ ಕಟ್ ಮಾಡೋರು
ಕಟ್ ಮಾಡ್ಕೊಂಡು ಹೋಗ್ಕೊಂಡು ಮತ್ತೆ ಕರೆಂಟ್ ಬಿಲ್ ತುಂಬಲ್ಲ
ಹಂಗಲ್ರಿ, ಮುಂದಿನ ತಿಂಗಳು ತುಂಬ್ತಾನಲ್ರಿ.
ಈಗ ನೋಡ್ರಿ ನಾನು ಹೆಡ್ ಆಫೀಸಿಂದ ಇದು ನೋಡ್ರಿ ಆರ್ಟಿಸ್ಟ್ ಬಂದು ನೋಟಿಸ್ ಬಂದ್ಬಿಟ್ಟಿದ್ರಿ.
ಬಿಟ್ಬಿಟ್ರಿ ತಡ್ರಿ, ಐದೇ ನಿಮಿಷ ತಡ್ರಿ, ವಾಪಸ್ ಬರ್ತೀನಿ.
ಜಲ್ದಿ ಬರ ಜಲ್ದಿ ಬರ. ಹಾಂ
ಹಾಂ, ಕರೆಂಟ್ ಬಿಲ್.
ಏನಾತ್ರಿ
ಹೆಂಗೆ ಹೇಳೋ ಮರ,
ಅಲ್ಲಿ ನಿಮ್ದು ಏನ್ ಕಿರಿಕಿರಿ ಒಂದ್ ಮುಂಜಾನಿಂದ ಆತ?
ಏನಿಲ್ಲ, ನಂಗೆ ಎರಡು ಸಾವಿರ ರೂಪಾಯಿ ಬೇಕಾಗಿತ್ತು.
ಹಾ ಹೋಗ ಬೆಳಗ್ಗೆ ಐದು ಸಾವಿರ ರೂಪಾಯಿ ಕೊಟ್ಟಿನ, ಮತ್ತೀಗ ಎರಡ್ ಸಾವಿರ ರೂಪಾಯಿ.
ನೀ ಈಗ ಎರಡು ಸಾವಿರ ರೂಪಾಯಿ ಕೊಟ್ಟೆ ಅಂತ ತಿಳ್ಕೊನಿ, ಅದು ಹತ್ತು, ಇದು ಎರಡು ನಾಲ್ಕು, ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತೀನಿ ನಿನಗೆ.
ಹಾ ಎದಕ್ ಬೇಕೀಗ?
ಆ ಸ್ವಲ್ಪ ಕೆಲಸ ಐತಿ ಕೊಡ.
ಕರೆ ಕೊಡ್ತೀರಿ?
ಹದಿನಾಲ್ಕು ಸಾವಿರ ರೂಪಾಯಿ ನಂದು ಮುಂದಿನ ತಿಂಗಳು ಪೇಮೆಂಟ್ ಆಗಲಿ, ನಿನಗೆ ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತೀನಿ.
ಹಾ
ಅದು ಐದ, ಇದು ಎರಡು, ಮತ್ತು ಅದಕ್ಕೆ ಐದ, ಇದಕ್ಕೆ ಎರಡು.
ಹ್ಮ್ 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 ಹದಿನಾಲ್ಕು ಸಾವಿರ ರೂಪಾಯಿ ಆತ.
ಹಾಂ, ಹದಿನಾಲ್ಕು ಸಾವಿರ ರೂಪಾಯಿ.
ಕೊಡ್ಬೇಕ್ರಿ ನೋಡ್ರಿ ಮತ್.
ಹಾಂ, ಪಕ್ಕ ಕೊಡ್ತೀನಿ, ಕೊಡು ಕೊಡು.
ಹ್ಮ್ ಹ್ಮ್ ನೋಡ್ರಿ ಪಕ್ಕ ಯಾಕೋ ಡೌಟ್ ಬರತೈತಿ ನಿನ್ ಮ್ಯಾಗ.
ಹ್ಞೂ, ಪಕ್ಕ ಪಕ್ಕ ಕೊಡ್ತೀನಿ. ಇಲ್ಲ ಇಲ್ಲ, ಕೊಡ್ತೀನಿ ಕೊಡ್ತೀನಿ. ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತೀನಿ ನಿನಗೆ.
ಹ್ಮ್ ಹ್ಮ್
ನೀ ಕೊಟ್ಟಿ ಅಟ್ ನನಗೆ,
ನಾ ನಿಮಗ ಅದೊಂದು ಐದು ಇದೊಂದು ಎರಡು ಏಳು ಸಾವಿರ ರೂಪಾಯಿ ಕೊಟ್ಟೆ.
ನಿನಗೆ ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತೀನ.
ಹ್ಮ್ ಹದಿನಾಲ್ಕು ಸಾವಿರ ರೂಪಾಯಿ ಚಲೋ ಆತ್ ಚಲೋ ಆತು.
ಹಾಂ ಹಾಂ ಸರ್.
ಹಾಂ ಹಾಂ.
ಹಾಂ,
ಹಾಂ ಸರ್,
ಇದು ಟೈಮ್ ಟೈಮ್ ಕರೆಕ್ಟಾಗಿ ಕಟ್ರಿ, ಇಲ್ಲ ನಿಮಗೂ ಪ್ರಾಬ್ಲಮ್ ಆಗಲ್ಲ, ನಮಗೂ ಪ್ರಾಬ್ಲಮ್ ಆಗಲ್ಲ.
ಆಯ್ತು ಆಯ್ತು ರೀ. ಇದು ಒಂದು ಸ್ವಲ್ಪ ಪ್ರಾ ಪೇಮೆಂಟ್ ಪ್ರಾಬ್ಲಮ್ ಆಗತೈತೆ ರೀ, ಹಿಂಗಾಗಿ.
ಪದೇ ಪದೇ ಮನೆಗೆ ಬಂದು ಹಾಂ ಗೊತ್ತಾಗ್ರಿ, ಒಂದು ಕಟ್ಕೊಂಬಿಡ್ರೆ ನಿಮಗೂ ಇದಾಕೈತಿ. ಹಾಂ ಹಾಂ ಹಾಂ.
ಆಯ್ತು ಸರ್, ಆಯ್ತು, thanks sir. ಹ್ಞೂ, ಖರ್ಚಿಗೆ ರೊಕ್ಕ ಅಡ್ಡ ಕುಮಾರ, ಹತ್ತು ಖರ್ಚು.
Kiran Paramanavar Palongala Theatre Masks Ready Donkey Performing Arts, Handwriting with a Pen.
Hello
ಏ ಎಲ್ಲಿದಿಲ್ಲ ರೊಕ್ಕ ಇಸ್ಕೊಂಡ್ ಎರಡ್ ದಿನ ಆದ್ನಿ, ರೊಕ್ಕ ಕೊಡ ವಿಚಾರದಾಗ ಅದಿ ಇಲ್ಲ?
ಹಲೋ, ಯಾರ್ರೀ
ಏ ನಿಮ್ಮ ಎಲ್ಲ ನೀವು
ಯಾರ್ರೀ
ಆ
ಯಾರ್ ಬೇಕು ನಿಮಗ?
ರೊಕ್ಕ ಇಸ್ಕೊಂಡ್ ಪರಾರಿ ಅದಾವ.
ಬರಾರಿ ಅದಾವ.
ನೀವ್ ಅವ್ರ ಏನ್ ತಿನ್ರಿ ಮಾತಾಡ್ದ?
ನೀವ್ ಯಾರಿಗೋ ತಪ್ಪಾಗಿ ಫೋನ್ ಮಾಡಿ ನೋಡ್ರಿ ಅಣ್ಣ, ಇಡ್ಲ್ರಿ.
ಏ ತಂಬ ತಪ್ಪಲ್ರಿ, ಕರೆಕ್ಟ್ ನಂಬರ್ಗ ಫೋನ್ ಹಚ್ಚೇನ್ರಿ. ಎರಡೂವರೆ ಸಾವಿರ ರೂಪಾಯಿ ಇಸ್ಕೊಂಡಾರ, ಮೂರ್ ತಿಂಗಳ ಆತ್ ನೀವು ಇನ್ನೂ ಮಟ ರೊಕ್ಕ ಕೊಟ್ಟಿಲ್ಲ ನನಗ.
ಅಯ್ಯ ನನ್ನ ಗಂಡಗೆ ಏನ್ ತಿಳಿದೆ ಅಪ್ಪ ನೀನೆ? ಅವ್ನಿಗೆ ಎರಡೂವರೆ ಲಕ್ಷ ರೂಪಾಯಿ ತಿಂಗಳ ಸಂಬಳ ಬರ್ತೈತಿ, ನಿನ್ಗೆ ಎರಡೂವರೆ ಸಾವಿರ ಕೊಡಕ್ ಇಷ್ಟು ಲೇಟ್ ಮಾಡ್ತಾನಂತ ಮಾಡಿ.
ಎರಡೂವರೆ ಲಕ್ಷ ಕಿಶದಾಗ ಎರಡೂವರೆ ಎರಡೂವರೆ ನೂರು ರೂಪಾಯಿ ಇಲ್ಲ ಅವ್ನ ಕಡೆ, ಎರಡೂವರೆ ಲಕ್ಷ ಎಲ್ಲಿಂದ ಬರ್ತದ ಅವ್ನ ಕಡೆ?
ಹಾ
ನಿಮ್ಗೆ ಏನೋ ಹಾಕಿ ಡಬ್ ಹಾಕ್ಯಾನ ನೋಡುವ ಅವ.
ತಿಂಗಳ ಎರಡೂವರೆ ಖರೆ ಹೇಳತ್ತೀರಿ?
ಹಾ ಮತ್ ನಾ ಇದ್ದಿದ್ದ ನನ್ಗೆ ಎರಡೂವರೆ ಸಾವಿರ ರೂಪಾಯಿ ಮೂರ್ ತಿಂಗಳ ಅಡ್ಡಾಡತನ್ನ ರಾತ್ರಿ ಆಗಲಿ ಅವ್ನು ಸವಳವಾಗಿ
ಆ ನಾ ಹೇಳ್ತೀನಿ ತೋರಿ ಅವ್ರಿಗೆ. ಹಾ
ಬಂದ್ರ ಫೋನ್ ಹಚ್ಚಾನೆ.
ಹಾ ಹಾ ರೀ. ಏನೋ ನಾಟಕ ಮಾಡತ್ತಾನ ಇವತ್ತು ಆಗಿದ ಅಲ್ಲಿ ಇವ್ನ ಗುಟ್ಟು ಎಲ್ಲ ಬಿಡ್ಸತ್ತೀನ ನಾನು.
ನೀನು ಜಾಗ ಪರ
ಏನ ಹೇಳ್ತಿಲ್ಲ? ತಿಂಗಳ ಪಗಾರ ಐತಿ ನಿಂದ, ತಿಂಗಳ ಪಗಾರ ಐತಿ.
ಎರಡೂವರೆ
ತುರ್ಕ್ ಮಾಡಿ ತುರ್ಕಿದ್ದಲ್ಲ ಬಾಯಾಗ ಬಂದಿರ್ಬೇಕ. ನಿಜ ಹೇಳ.
ಎರಡೂವರೆ ಸಾವಿರ ಎರಡೂವರೆ ಸಾವಿರ
ಎರಡೂವರೆ ಸಾವಿರ ಬೆಳಗಿಂದ ಬೆಳಗಿಂದ ಅದಕ್ಕ ಮನಿ ಬಾಡ್ಗಿ, ಕೆಬಿ ಬಿಲ್, ಮತ್ ರೊಕ್ಕನು ರೊಕ್ಕ ರೊಕ್ಕ ಎಲ್ಲ ಸುಳ್ಳು ಮಾಡಿದ್ದೇನೆ.
ಯಾಕೆ ಮಾಡ್ಬಿಡ್ದು? ನಾನು ಬೇಕಿತ್ತ ಈಕಿ ಯಾಕೆ ಅನ್ನಕತ್ತಾಳ?
ಬಾಯಿಲೆ ಹಾಳು ಮಾಡಿಟ್ಟಲ್ಲ ಕುಂಡ್ರ ಬಾಯಿಲೆ.
ಏನ
ನಿನ್ ಕರೆ ಹೇಳ ಕರೆ ಹೇಳ.
ಹ್ಞೂ
ನಿಮ್ ತಿಂಗಳು ಎರಡೂವರೆ ಲಕ್ಷ ರೂಪಾಯಿ ಐತಲ್ಲ ಪಗಾರ, ಎರಡೂವರೆ ಲಕ್ಷ.
ಯಾರಂದ್ರು?
ನೀ ಅಂದಲ್ಲ ಎರಡೂವರೆ. ಅದು
ನಾ ಎರಡೂವರೆ ಸಾವಿರ ಅಂದಿ, ನೀ ಎರಡೂವರೆ ಲಕ್ಷ ತಿಳ್ಕೊಂಡ್ರೆ ನಾ ಏನು ಮಾಡಲಿ?
ಅಯ್ಯಯ್ಯ ಅನ್ನಲ್ಲ ಯಪ್ಪ.
ನಿಮ್ಮಪ್ಪನ
ಯಾಕ ದೊಡ್ಡ ಶ್ರೀಮಂತ ತಗೊಂಡ್ ಅನ್ಕೊಂಡಿದ್ದೆ, ಮೇಕಪ್ಪಿಗೆಲ್ಲ ರೊಕ್ಕ ಕೊಡ್ದಲ್ಲ ಅನ್ಕೊಂಡಿದ್ದೆ. ಬೆಳಗ್ಗೆ ನನ್ನ ರೊಕ್ಕ ತಿಂದು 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 ನನ್ನ ಜೀವನ ಹಾಳು ಮಾಡಿಟ್ಟಲ್ಲ ಅಪ್ಪಾರ.
ಹಾಲಕ್ಕಿ ನುಡಿತೈತಿ, ಹಾಲಕ್ಕಿ ನುಡಿತೈತಿ.
ಅಪ್ಪಾರ
ಏನಾತ ತಂಗ್ಯವ್ವ, ಏನಾತ
ನೀ ಏನಯ್ಯಪ್ಪ ಅವತ್ತೇನೇನೋ ಹೇಳಿ ಮಾಯಾ ಬಿಟ್ಟಿ, ಈ ನನ್ನ ಮಗನ ಕಟ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಂಡಿನಯ್ಯಪ್ಪ.
ತಂಗ್ಯವ್ವ? ನಾ ಏನ್ ಹೇಳಿನ್ವಾ ತಂಗ್ಯವ್ವ ನಿನಗ ಅವತ್ತು? ಏನ್ ಹೇಳಿನಿ
ಏನ್ ಹೇಳ್ದೆಪ್ಪ? ಸೂಜಿ ಒಳಗ್ ದಾರ ಪೋಣ್ಸವಿದ್ರು ನೋಡ ಅಂದೆ, ಇವ ಪೋಣಸಿ ನಂದನ ಕಟ್ಕೊಂಡು ಬಂದೆ.
ನಾ? ಏನ್ ಹೇಳಿನ್ವಾ? ಸೂಜಿ ನಿನಗ ಹೋಗಿ ಅವ್ನ ಕೈಯಾಗ ಕೊಡಂದಿನೋ, ಏನ್ ಅಂದಿನಿವ? ನೆನಪು ಮಾಡ್ಕೋ. ನಾ ಏನ್ ಹೇಳಿನಿ? ನಾ ಹೇಳಿದ ಮಾತ್ ನೆನಪು ಮಾಡ್ಕೋವಾ. ಅಲಕ್ಕಿ ನೋಡಿದೈತಿ.
ಅದ್ರಿ ನನ್ ಸೂಜಿಗ್ ನೀವು ದಾರ ಹಾಕ್ತೀರಿ?
ಹಾ.
ನನ್ ಸೂಜಿಗ್ ನೀವು ದಾರ ಹಾಕ್ತೀರಿ?
ನೀ ಎಡವಿದ್ವಾ ತಂಗಿ, ಎಡವಿದಿ.
ಅಂದನೇನಪ್ಪ ಇವನ್ ಬಾಯ್ಲೆ ಬರೋದ್ ನಾನ ಹೇಳ್ಬಿಟ್ಟಿನಲ್ಲೋ.
ಹಾ, ನಾ ಏನ್ ಹೇಳಿದ್ನಿ ಮಾಡಿಲ್ಲ ಯವ್ವ. ಇದಕ್ಕೊಂದ್ ಪರಿಹಾರ ಐತಿ.
ಏನ್ ಮಾಡ್ಲಯ್ಯಪ್ಪ?
ಅತಿ ಆಸೆ ಗತಿಗೇಡು, ಇಷ್ಟ ಅನ್ನೋದು.
ಅದನ್ನ ಇವನ್ ಜೋಡಿನ ಜೀವನ ಮಾಡ್ಬೇಕಾ?
ಅತಿ ಆಸೆ ಗತಿಗೇಡು. ಅದಕ್ಕೆ ನುಡಿದೈತಿ, ಅದಕ್ಕೆ ನುಡಿದೈತಿ.